ಕಾನೂನು ಮೀರಿದರೆ ಮೊಹರಂ ರದ್ದು: ಸಿಪಿಐ ಮೊಹಮ್ಮದ್. ಪೊಲೀಸರು ಹಾಕಿಕೊಟ್ಟ ನಿಯಮ ಮೀರಿ ಮೊಹರಂ ಆಚರಣೆಯಲ್ಲಿ ಹುಚ್ಚಾಟ ಮಾಡುವವರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕಟ್ಟಿಟ್ಟ ಬುತ್ತಿ ಎಂದು ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಶಫಿಯುದ್ದೀನ್ ಹೇಳಿದರು. ಇಲ್ಲಿಯ ಪೊಲೀಸ್ ಹೊರಠಾಣೆಯಲ್ಲಿ ಕರೆಯಲಾದ ಮೊಹರಂ ಶಾಂತಿ ಸಭೆಯಲ್ಲಿ ಮಾತನಾಡಿ ಅವರು, ಯಾವುದೇ ಹಬ್ಬ ಹರಿದಿನಗಳಾಗಲಿ ಅವುಗಳಲ್ಲಿ ಶಾಂತಿಯನ್ನೇ ಬಯಸುತ್ತೇವೆ. ತಾವು ಮೊಹರಂ ಆಚರಣೆಯಲ್ಲಿ ಮನಬಂದಂತೆ ಸರಾಯಿ ಕುಡಿದು ದಾಂಧಲೆಯಂಥ ಘಟನೆಗಳಿಗೆ ಆಸ್ಪದ ನೀಡಿದರೆ ನಿಮ್ಮೂರಿನ ಮೊಹರಂ ಹಬ್ಬವನ್ನೇ ರದ್ದುಗೊಳಿಸುವ ಹಕ್ಕು ಪೊಲೀಸ್ ಇಲಾಖೆ ಹೊಂದಿದೆ ಎಂದರು. ನಾಲತವಾಡ ಪಟ್ಟಣ ಎಂದಿಗೂ ಯಾವುದೇ ಆಚರಣೆಗಳಲ್ಲಿ ಶಾಂತಿ ಭಂಗ ಮಾಡಿದ ಉದಾಹರಣೆಗಳು ಇಲ್ಲ. ಹೀಗಾಗಿ ತಾವು ಮೆರವಣಿಗೆ ವೇಳೆ ಪೊಲೀಸರಿಗೆ ಸಹಕರಿಸಬೇಕು. ಮನಬಂದಂತೆ ಡಿಜೆ ಕುಣಿದಾಟಗಳಿಗೆ ಮಹತ್ವ ಕೊಟ್ಟಲ್ಲಿ ಹಬ್ಬಕ್ಕೆ ಭಂಗ ಬರುವ ಸ್ಥಿತಿ ಒದಗಿಸುತ್ತದೆ. ಸಮಯ ಪಾಲನೆ ಮಾಡಿ ಪಟ್ಟಣದ ಹೆಸರು ಬರಲಿ ಎಂದರು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮೊಹರಂ ಹಬ್ಬವನ್ನು ತಾಲೂಕಿನಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಆದರೂ ತಾವು ಶಾಂತಿಯುತ ಆಚರಣೆ ಮಾಡಿ ಎಂದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ್ರ, ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಎಲ್ಎಚ್ ಔಟಿ, ಎಸ್ಸಿ ಎಸ್ಟಿ ದೌರ್ಜನ್ಯ ಸಮಿತಿ ಜಿಲ್ಲಾ ಸದಸ್ಯರಾದ ಮಲ್ಲು ತಳವಾರ್, ಡಿಎಸ್ಎಸ್ ಮುಖಂಡರಾದ ಗುಂಡಪ್ಪ ಚಲವಾದಿ, ಕರ್ವೆ ಅಧ್ಯಕ್ಷರಾದ ಮಲ್ಲು ಗಂಗನಗೌಡ್ರ, ಬಾಷಾ ಸಾಬ್ ತೆಗ್ಗಿನಮನಿ, ಸೈಯದ್ ಖಾಜಿ, ರಜಾಕ್ ಮುಲ್ಲಾ, ಅಣ್ಣಪ್ಪಗೌಡ ಪಾಟೀಲ್, ಅಲ್ಲಾಬಕ್ಷ ಕುಳಗೇರಿ ಸೇರಿದಂತೆ ಪೀರ್ ಸಾ ಔಟಿ, ಅಮೀನ್ ಸಾ ಹಾವರಗಿ ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ನಾಲ್ತವಾಡ OPI ವ್ಯಾಪ್ತಿಗೆ ಬರ್ತಕ್ಕಂತಹ ಎಲ್ಲ ಗೌರವಾನ್ವಿತ ನಾಗರಿಕರೇ, ಇಂದು ಮೊಹರಂ ಸಂಬಂಧ ಕರೆದಂತಹ ಸೌಹಾರ್ದತಾ ಸಭೆ ಅಥವಾ ಶಾಂತಿ ಸಭೆಗೆ ನಮ್ಮ ಕರೆ ಮೇರೆಗೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮ ಸಲಹೆಗಳನ್ನು ನೀಡಿದಂತಹ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ, ಮುಖ್ಯವಾಗಿ ಮೊಹರಂ ಹಬ್ಬದಲ್ಲಿ ಇಲಾಖೆಯಿಂದ ಕಟ್ಟುನಿಟ್ಟಿನ ಆದೇಶ ಇದೆ. ಏನಂದರೆ, ಸ್ವಲ್ಪನೂ ಸಣ್ಣ ಪುಟ್ಟ ಘಟನೆನೂ ಯಾವನೂ ಮಾಡೋಕ್ಕೆ ಪ್ರಯತ್ನ ಮಾಡ್ದ ಅಂದರೆ ಅವನಿಗೆ ಕ್ರಿಮಿನಲ್ ಕೇಸ್ ಮಾಡಿ ಜೈಲಿಗೆ ದಬ್ಬಂಥ ಒಂದು ಸೂಚನೆ, ಕಟ್ಟುನಿಟ್ಟಾದ ಸೂಚನೆ ಇದೆ. ಈಗ ನೀವು ದೇವ್ರ ಕೂಡ್ಸ ಭಾಳಷ್ಟು ಕಡೆ ಈ ಹಿಂದೆ ಮೊಹರಮಲ್ಲಿನೇ ಕೊಲೆ ಗಿಲೆ ಆಗವು ಮೊದಲೆಲ್ಲ. ಮೊದಲು ಒಂದು 8-10 ವರ್ಷದ ಹಿಂದೆ ಭಾಳ ಕಂಡು ನೋಡಿ, ಇಲ್ಲಿ ಆಗ್ಯಾವಿಲ್ಲ ಗೊತ್ತಿಲ್ಲ. ಬೇರೆ ಕಡೆ ಏನಾದರೂ ಹಳೆ ದ್ವೇಷ ಇದ್ದರೆ ಅದ್ರ ಮೂಲಕ ಕಾಲು ತುಳ್ದಂಗೆ ಮಾಡಿ, ಕೈ ಮುಟ್ಟಿದಂಗೆ ಮಾಡಿ ಕುಡಿದಿರ್ತಾರೆ. ಆ ಇದರಲ್ಲಿ ಹೊಡೆಯೋದು, ಪಡೆಯೋದು, ಸಾಯಿಸೋದು ಈ ಹಿಂದೆ ಎಲ್ಲ ಆಗಿದ್ದಾವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅದನ್ನ ಕಾಪಾಡಿ, ಯಾರಾದರೂ ದೇವ್ರು ತಗೊಂಡೋಗೋ ನೆಪದಲ್ಲಿ ಇನ್ನೊಂದು ಇನ್ನೊಂದು ಏನಾದರೂ ಅಲ್ಲಿ ಮಾಡಿದ್ರೆ ನಾವು ಯಾವ ಕಾರಣಕ್ಕೂ ಸುಮ್ಮನಿರಲ್ಲ.
ನಾವು ಅದು ಏನಾದರೂ ಇರಲಿ, ಕಾನೂನು ಸುವ್ಯವಸ್ಥೆ ಫಸ್ಟ್ ನಮ್ಮದು. ಉಳಿದುದು ಅದು ಇದು ಏನಿಲ್ಲ, ಅದಿದ್ರೆ ಉಳಿದದ್ದು. ಹಂಗಾಗಿ ನೀವು ನಾನು ಅದು ನಾನು ಇದು ನಾನು ದೇವರು ಹಿಡಿತಿದ್ದೆ ಅದು ಇದ್ದೆ ನನಗಂತೂ ಏನೂ ಸಂಬಂಧ ಇಲ್ಲ. ನನಗೆ ಕಾನೂನು ಸುವ್ಯವಸ್ಥೆ ಫಸ್ಟ್. ನನಗೆ ನಾನು ಅವಾಗಿಂದ 40 ವರ್ಷ ನಮ್ಮ ತಾತ ಮುತ್ತಾತ ಕಡೆಯಿಂದ ನಡೆದತ್ತೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಇಲ್ಲ. ಕಾನೂನಿನ ದಾರಿಯಲ್ಲಿ ಯಾರಿಗೂ ತೊಂದರೆ ಆಗಲಾರ್ದಂಗೆ ನಿಮ್ಮ ಏನು ಕಾರ್ಯಕ್ರಮ ಮೊದಲಿಂದ ಏನು ಮಾಡ್ಕೊಂಡು ಬಂದ್ರಿ ಆ ಕಾರ್ಯಕ್ರಮ ಮಾಡಿ ಎಲ್ರಿಗೂ ವಿಶ್ವಾಸಕ್ಕೆ ತಗೊಂಡು ನಾವೇ ಮಾಡ್ತೀವಿ ನೀವೇ ಮಾಡಿ, ಈಗ ಎಲ್ಲರೂ ಹೇಳಿದರು ಎಲ್ಲರೂ ಸೇರಿ ಮಾಡ್ತೀವಿ ಅಂತ. ಅದು ಬರೀ ಬಾಯಿ ಮಾತಿಂದ ಇರಬಾರ್ದು, ಅದನ್ನು ಕಾರ್ಯರೂಪಕ್ಕೆ ತರಬೇಕು. ತಂದಾಗ ಮಾತ್ರ ಅದು ಯಶಸ್ವಿ ಆಗಲಿಕ್ಕೆ ಅಥವಾ ಏನೋ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಲಾರ್ದಂಗೆ ನಡೆಯೋಕ್ಕೆ ಸಾಧ್ಯತೆ ಇರ್ತದೆ. ಅದು ಬಿಟ್ಟು ನಮ್ಮ ಮನಸ್ಸಲ್ಲಿ ಒಂದು ಇಟ್ಕೊಂಡು ಇನ್ನೊಂದು ಯಾರು ಬಂದಾಗ ಇನ್ನೊಂದು ಹೇಳೋದು, ಇನ್ನೊಂದು ಹಿಂದೆ ಮಾತಾಡೋದು, ಮುಂದೊಂದು ಮಾತಾಡೋದು, ಮಾತಾಡಿ ದ್ವೇಷ ಹುಟ್ಟಿಸಿ ಗುಂಪು ಮಾಡಿ ಇದೇ ಒಂದು ಒಳ್ಳೆಯ ಸಮಯ ಅಂತ ಉಳಿದ ಕತೆ. ಇದರಲ್ಲಿ ಯಾವುದೇ ಮುಲಾಜ್ ಇಲ್ದಂಗೆ ಮಾಡ್ತದೆ. ಒನ್ಸು ನಾನು ಬೇರೆ ಕಡೆ ಗಲಾಟೆ ಮಾಡಿದವ್ರಿಗೆ ಮೊಹರಂಗಳು ನೆಕ್ಸ್ಟ್ ಇಯರೆಲ್ಲ ಕ್ಯಾನ್ಸಲ್ ಮಾಡಿಸಿದ್ದೀನಿ. ಬೇಕಾದ್ರೆ ರಾಯಚೂರು ಜಿಲ್ಲೆಯಲ್ಲಿ ನೀವು ಕೇಳಿ ತಿಳ್ಕಡೆ ಒಂದು 2-3 ಸ್ಟೇಷನಲ್ಲಿ 7-8 ವರ್ಷ ಆಯಿತು ಮೊಹರಂ ಇಲ್ಲ, ಕ್ಯಾನ್ಸಲ್. ಅಲ್ಲೇ DC ಹೇಳಿದ್ರೆ ಪವರ್ಸ್ ಇದೆ, DC ಅದನ್ನು ಕ್ಯಾನ್ಸಲ್ ಮಾಡ್ತಾರೆ, ಮೊಹರಮೇ ಕ್ಯಾನ್ಸಲ್ ಆಗ್ಬಿಡ್ತದೆ. ನಮ್ಮೂರಲ್ಲೇ ಕ್ಯಾನ್ಸಲ್ ಆಗಿದೆ. ನಮ್ಮೂರಲ್ಲಿ ಭಾರಿ ವಿಜೃಂಭಣೆಯಿಂದ ನಡೀತಿತ್ತು ಮೊಹರಂ, ಈಗೇನೂ ಇಲ್ಲ. ಅಲ್ಲಿ ತರಬೇಕು, ಅಲ್ಲೇ ಒಂದು ಆಚರಣೆ ಯಾರು ಮುಲ್ಲಾ ಅಂತ ಹೇಳಿದ್ರಲ್ಲ ಅವರು ಕೂಡ್ಸ್ಕೋಬೇಕು, ಅಲ್ಲೇ ಅವರೇ ಮಾಡಬೇಕು. 8-10 ಜನ ಇರ್ತಾರೆ, ಹಂಗೆ ವಾಪಸ್ ದಫಾನು ಏನೋ ಅಲ್ಲೇ ಉಳಿದ ಜನ ಯಾರೂ ಹೋಲಾರ್ದ ಹಂಗೆ ಆದೇಶ ಆಗಿದೆ. ಪರ್ಮನೆಂಟ್ ಆದೇಶ ಆಗ್ಬಿಟ್ಟಿದೆ ಅದು ನಮ್ಮೂರಲ್ಲಿ. ಯಾಕಂದ್ರೆ ಒಂದೆರಡು ಮರ್ಡರ್ ಆಗಿದ್ವು ಅಲ್ಲೇ, ಒಂದು 15 ವರ್ಷದಿಂದ ಒಂದು 2 ಮರ್ಡರ್ ಆಗಿದ್ದು. ಈಗ 10 ವರ್ಷದಿಂದ ಸ್ಟ್ರಿಕ್ಟಾಗಿ ಮಾಡಿ ಅಷ್ಟೇ ಮಾಡಿದರೆ ಮುಲ್ಲಾ ಬರಬೇಕು, ಆ ಪೂಜೆ ಗೀಜೆ ಮಾಡ್ಕೋಬೇಕು, ಹೋಗ್ಬೇಕು ಅಷ್ಟೇ. ಅದು ಬಿಟ್ಟರೆ ಎಂಥದ್ದು ಇಲ್ಲ. ಆ ಪರಿಸ್ಥಿತಿ ಮತ್ತೆ ಎಲ್ಲೂ ಬರೋದು ಬೇಡ. ಒಂದು FIR ಆದರೆ ಆ ಪರಿಸ್ಥಿತಿ ಬರ್ತದೆ. ಹಂಗಾಗಿ ನಿಮ್ಮ ಮುಲ್ಲಾಗಳು ಅವೆಲ್ಲ ಈಗೇನು ಇತ್ತೀಚೆಗೆ ಏನು ನಡೀತಾ ಇದೆ ಹಳೆ ಪದ್ಧತಿ, ಅದನ್ನೆಲ್ಲ ಸ್ವಲ್ಪ ಬದಿಗೊತ್ತಿ ನಿಮ್ಮ ಏನು ವಿಶ್ವಾಸ ಇದ್ದಾವೆ ಆ ವಿಶ್ವಾಸದಲ್ಲೇ ನಡೀರಿ. ವಿಶ್ವಾಸಕ್ಕೆ ಯಾರು ಧಕ್ಕೆ ಬರೋದು ಬೇಡ. ಬಟ್ ಯಾವ ಕಾರಣಕ್ಕೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆದರೆ ಯಾವುದೇ ಮುಲಾಜಿಲ್ದಂಗೆ ಅವ್ನು ಏನಾದ್ರೂ ಇರಲಿ ನಾವು ಕ್ರಮ ಕೈಗೊಳ್ತೀವಿ. ಅಷ್ಟು ಹೇಳ್ತಾ, ಊರಲ್ಲಿ ಮೆರವಣಿಗೆ ಮಾಡುವಾಗ ಸ್ವಲ್ಪ ಸಂಚಾರಕ್ಕೆ ಮತ್ತು ಬೇರೆ ಬೇರೆ ತೊಂದರೆ ಆಗಲಾರ್ದಂಗೆ ಹೋಗ್ಬೇಕು. ನಾವು ಮೊಹರಂ ಮಾಡ್ತಾ ಇದೀವಿ ಅಂತೇಳಿ ತಿಳ್ತಿಳಂಗೆ ಮಾಡೋಕೆ ಅಧಿಕಾರ ಇಲ್ಲ ಯಾರಿಗೂ. ಯಾವುದೇ ಮಾಡಲಿ, ಸಂಚಾರಕ್ಕಾಗಲಿ ಇನ್ನೊಬ್ಬರಿಗೆ ಆಗಲಿ ತೊಂದರೆ ಆಗಬಾರ್ದು. ಆ ದೃಷ್ಟಿಯಿಂದ ನಿಮಗೆಲ್ಲ ಕರೆದು ನಿಮ್ಮ ಒಂದು ಸಲಹೆ ಪಡೆದು ನಮ್ಮ ಇಲಾಖೆಗೆ ಏನು ನಿಯಮ ಇದೆ ಅದು ಹೇಳೋಣ ಅಂತ ಕರೆದಿದ್ದೀವಿ. ಹಾಗಾಗಿ ಇಲ್ಲಿ ಎಲ್ಲಾದರೂ ಡ್ರಿಂಕ್ಸ್ ಮಾಡಿ ಅದು ಮಾಡಿ ನೀವೇನಾದರೂ ಓಡಾಡ್ತಿದ್ದೀರಂದರೆ ನಾವು ಬೀಡಿ ಕೇಸು ಆ ಕೇಸು ಹಾಕಿ ಎಲ್ಲೆಲ್ಲ ಇದಿದೆ ಸರಬರಾಜು ಎಲ್ಲಿದ್ದೀವಿ ಅವನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ.
ನೀವು ಶಾಂತ ರೀತಿಯಿಂದ ಮಾಡಿದ್ರೆ ಕಂಟಿನ್ಯೂ ನಡೀತದೆ ಮೊಹರಮ್ಮು. ಇಲ್ಲಾಂದ್ರೆ ಎಲ್ಲಿ ಗಲಾಟೆ ಆಗ್ತದೆ ಅಲ್ಲಿ ನಾವು ಬ್ಯಾನಿಗೆ ವ್ಯವಸ್ಥೆ ಮಾಡ್ತೀವಿ, ಕಟ್ಟುನಿಟ್ಟಾಗಿ ಮಾಡ್ತೀವಿ. ಇಷ್ಟು ಹೇಳ್ತಾ ಈ ಮುಂಬರುವ ಮೊಹರಂ ಹಬ್ಬ ಯಶಸ್ವಿಯಾಗಿ ಒಂದೂ ಸಹ ಈ ಕಾಲು ತುಳಿದ್ರು ಇಲ್ಲೇ ಏನೋ ಬೈದಾಡಿದ್ರು ಅನ್ನೋದನ್ನು ಸಹ ಬರಲಾರ್ದಂಗೆ ನೀವೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿ.
ಹಿರಿಯ ಕುಣಿಸ್ತಾರೆ. ಆ ಮುಲ್ಲಾ ಸುಮ್ ಕೆಲಸ ಮಾಡೋರು, ಹಿರಿಯ ಕೆಲಸ ಮಾಡೋರು ಅಷ್ಟೇ. ಮುಲ್ಲನ್ ಜವಾಬ್ದಾರಿ ಇಲ್ರಿ. ನಮ್ಮಲ್ಲಿ ನಾವು ಮಾಡಿಸ್ತೀವಲ್ಲ, ಮುಲ್ಲ ಒಂದ್ ಏನೇ ಇರಲ್ರಿ. ಊರ್ ಹಿರಿಯರು ಸೇರಿ ಮಾಡೋದು ಸುಮ್ಮನೆ ಕೆಲಸ ಮಾಡಕ್ ಬರ್ತಾನೆ.
ಮುಲ್ಲ ಫಾತ್ಯ ಕೊಡೋದು ಅಟ್ಟೆ ರೀ ಸಾಹೇಬ್ರು.
ಪಾತ್ಯ ಕೊಡೋದು ಅಷ್ಟೇ ಲಾಭ
ಮತ್ತು ಮುಲ್ಲಾ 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 ಮಾಡ್ತೀರಿ. ಮುಲ್ಲಾ ಫಾತ್ಯ ಕೊಡೋದು ಅಟ್ಟೆ ರೀ ದೇವ್ರ ಮುಂದೆ, ದೈವದ ಮಂದಿ.
ಗೊತ್ತಿರ್ಲಾರ್ದಲ್ಲದ
ಅದು ತಂದಿಲ್ಲ, ಇದು ತಂದಿಲ್ಲ ಅಂತ.
ಅದ್ರಾಗ ರಾಜಕೀಯ ಅದು ಇದು ಮಾಡಿ ಕ್ಯಾನ್ಸಲ್ ಆಗ್ಬಿಡ್ತು.
ಅದು ದೈವ.
ಅದ್ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಈಗ ಅದ್ರ ಮೇಲೆ ನಡೀತಿ ಜೀವನ. ಇನ್ನು ಬಿಡಿಸಿ ಹೇಳ.
ಬೆಳಗ್ಗೆ ಮೆರವಣಿಗೆ 9 ಗಂಟೆಗೆ ಒಂದ್ ಹೆಜ್ಜೆ ಕಿತ್ತಿಡೋದು ಆಗಂಗಿಲ್ರಿ. ಅಷ್ಟು ಜನ ಪ್ರಭಾವ ಎದ್ದು ಬಿಟ್ಟಿರ್ತಾರೆ.
ಎಷ್ಟು ಜನ ಇರ್ತಾರೆ.
ನೋಡ್ರಿ, ಅದು ಏನು ಹೆಜ್ಜೆ ಅದು ಆಟ ಆಡ್ತಿರ್ತಾರೆ, ಅದು ಹೆಜ್ಜೆ ಆಡ್ತಿರ್ತಾರೆ. ನೀವು ಬಂದ್ರೆ ಸ್ವಲ್ಪ ಒಂದ್ ನಾಲ್ಕು ಹೆಜ್ಜೆ ಮುಂದೆ ಹೋಗ್ತಾವ. ನಾವು ಊರಾನ್ ಮಂದಿ ಹೇಳಿದ್ರೆ ಮಾತ್ರ ಅವ್ರು ಕೇಳಂಗಿಲ್ಲ. ಆ ಪೊಸಿಷನ್ ಇರ್ತದ.
ಒಂದು ಏರಿಯಾನ ಯಾವ
ಆ ಟೈಮ್ನಾಗ ಅಂತೂ ನಿಮ್ಮ ಅವಶ್ಯಕತೆ ಇರ್ತದ.
ಕುಡ್ದಿರ್ತಾರನ್ರಿ ಅವರೆಲ್ಲ?
ಏ ಎಲ್ಲ
ಸಾಮಾನ್ಯವಾಗಿ ಹೆಜ್ಜೆ ಹಾಕೋರು ಕುಡಿಯಲ್ಲ.
ಸರ್ ಸರ್ ಅವ್ರಂತಲ್ಲ, ಹಿಂದೆ ಕಡೆಗೆ ಒಬ್ರು ಇರತ್ರ ಅದ್ರಾಗ ಒಂದು ಪರ್ಸೆಂಟೇಜ್ ಇರೋದ್ರಾಗ ಇಲ್ಲ ಅನ್ನಕ್ ಬರಲ್ಲ, ಎಲ್ಲ ಪರ್ಸೆಂಟೇಜ್ ಇರೋದ.
ನಾ ಹೇಳ್ತೀನಿ, ಫಸ್ಟ್ ಹೋಗಿ ಹೇಳ್ಬಿಡ್ತೀನಿ. ಒಬ್ರು ಸಿಗ್ತಾರೋ ಅರ್ಧ ಸಿಗ್ತಾರೋ ಗೊತ್ತಿಲ್ಲ. ದೇವಳಲ್ಲಿ ಇಲ್ಲ, ತಾಳಿಕೋಟೆ.